ಬೆಳಗಿನ ಶುಭೋದಯ ಎಲ್ರಿಗೂ. ಇವತ್ತು ನಮ್ಮ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ. ಮೊದಲು ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳು ನೋಡ್ತಾ ಹೋಗ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಗಳು ನೋಡ್ತಾ ಹೋಗ್ರಿ, ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡ್ತಾ ಹೋಗ್ರಿ. ಓಕೆ, ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಇವತ್ತು ನಾನು ಬೇಗ ತಲೆ ಸ್ನಾನ ಮಾಡ್ಕೊಂಡು ನೋಡ್ರಿ. ಊರಿಗೆ ಬಂದು ತವ್ರ ಮನೆಗೆ ಬಂದೀನಿ ಈಗ. ಎಷ್ಟು ಇವತ್ತಿಗೆ ಸಿಕ್ಸ್ ಡೇಸ್ ಆಯ್ತು ನೋಡ್ರಿ ನಾನು ಊರಿಗೆ ಬಂದು. ಯಾಕಂದರೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ನನಗೆ, ಒಂದು ಸಣ್ಣ ಇಂಜುರಿ ಆಗಿತ್ತು. ಸೊ ಒಂದು ಆಪ್ರೇಷನ್ ಮಾಡಿಸ್ಕೊಳಕ್ಕಂಥೇಳಿ ತವ್ರ ಮನೆಗೆ ಬಂದೀನಿ ಇವತ್ತು. ಇಲ್ಲ, ಸೆವೆನ್ ಡೇಸ್ ಆಯಿತು ನಾನು ಆಪ್ರೇಷನ್ ಮಾಡಿಸ್ಕೊಂಡು, ಸಿಕ್ಸ್ ಡೇಸ್ ಆಯಿತು. ಸೊ ವಿಡಿಯೋ ಹಾಕೋದಾಗಿರಲಿಲ್ಲ, ವಿಡಿಯೋನು ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಸೊ ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಬರ್ರಿ, ಇವತ್ತು ನಮ್ಮದು ಡೈಲಿ ರುಟೀನ್ ಏನೇನು ಐತಿ ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೇನೆ. ಒಡೆಯನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಬರ್ರಿ, ಈಗ ಸ್ನಾನ ಮಾಡ್ಕೊಂಡು ಬಂದೀನಿ, ಏನೇನು ಮಾಡ್ಲಿಕ್ಕತ್ತಾರ ನೋಡೋಣ ಬರ್ರಿ. ನೋಡ್ರಿ, ಸಿಸ್ಟ್ರ್ ಮನೆ ಮುಂದೆ ರಂಗೋಲಿ ಅದು ಬಿಡಿಸ್ಯಾರೆಲ್ಲ. ಎಲ್ಲ ಅಂಗಳ ಕಸ ಹುಡುಗಿ ನೀರು ಹೊಡೆದ ರಂಗೋಲಿ ಎಲ್ಲ ಬಿಡಿಸ್ಯಾರು. ಬರ್ರಿ ಒಳಗಡೆ ಹೋಗೋಣ.
ನೋಡ್ರಿ ಸಿಸ್ಟ್ರ, ಈ ಕಡೆ ಒಂದು ಬಾ ಬಾಗಿಲು ಐತಿ. ಇಲ್ಲಿ ಈಚೆ ಕಡೆ ಬಾಗಿಲು ಮುಂದೆ ರಂಗೋಲಿ ಬಿಡಿಸ್ಲಿಕ್ಕತ್ತಾರ ನೋಡ್ರಿ. ಅವ್ರು ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸ್ತಾರೆ. ಈ ಥರ ಗಂಟನ್ಕಿಲೆ ಹಾಕಿ ರಂಗೋಲಿ ಬಿಡಿಸ್ತಾರೆ ನೋಡ್ರಿ. ಎರಡು ಕಡೆ ಬಾಗಿಲು ಐತಿ. ಆಚೆ ಕಡೆ ಬಾಗಿಲೇ ಮೊದಲು ಹಾಕಿ ಈಚೆ ಕಡೆ ಬಾಗಿಲ ಮುಂದೆ ರಂಗೋಲಿ ಬಿಡಿಸ್ಲಿಕ್ಕತ್ತಾರ ನೋಡ್ರಿ. ತುಂಬ ಚೆನ್ನಾಗಿ ಬಿಡಿಸ್ತಾರೆ ಅವರು ರಂಗೋಲಿ. ಕೆಳಗಡೆ ಇವ್ರು ಇರ್ತಾರೆ ಸಿಸ್ಟ್ರು, ಮೇಲೆ ತಾಯಿಯವ್ರು ಅದಾರು. ಈಗ ಮೇಲ್ಗಡೆ ಹೋಗಿ ಬರೋಣ್ರಿ. ಇಲ್ಲಿ ಅವ್ರು ರಂಗೋಲಿ ಹಾಕಲಿ, ನಾವು ಮೇಲೆ ಹೋಗಿ ಬರೋಣ ಸ್ವಲ್ಪ. ನೋಡ್ರಿ, ಇವ್ರು ನಮ್ಮ ಫಾದರ. ಈಗ ಮೇಲ್ಗಡೆ ಬಂದೀನಿ ತಾಯಿಯವ್ರಿಗೆ ಭೇಟಿಯಾಗೋದಕ್ಕೆ. ನೋಡ್ರಿ, ನಮ್ಮ ತಂದೆಯವ್ರು ನೋಡ್ಲಿಕ್ಕೆ ನಮಗೆ ಜೀವ ಸಮಾಧಾನ ಆಗಲ್ಲ. ಮನೆಯಲ್ಲ ಮನೆಯೊಳಗೆ ಇವ್ರು ಇಲ್ಲ, ಆದರೂ ಅದರತ್ತೆ ನನಗೆ ಫೀಲ್ ಆಗ್ತೈತಿ. ಭಾಳ ಮಿಸ್ ಮಾಡ್ಕೋತೀನಿ ನೋಡ್ರಿ ನಾನು.
ನೋಡ್ರಿ, ಚಪಾತಿ ಮಾಡತ್ತಾರ ಸಿಸ್ಟ್ರ್. ಯಾಕಂದ್ರೆ ಡೈಲಿ ರೊಟ್ಟಿ ಮಾಡ್ತಾರೆ, ಇವತ್ತು ಮಕ್ಳಿಗೆ ಚಪಾತಿ ಬೇಕಾಗೈತಿ, ಚಪಾತಿ ಮಾಡತ್ತಾರ ನೋಡ್ರಿ. ನೋಡಿ ಇಷ್ಟು ಚಪಾತಿ ಮಾಡ್ಯಾರ. ಚಪಾತಿ ಉಣ್ತೀಯ ಪ್ರಗತಿ ನೀನು? ಆ ಪ್ರಗತು ಹಾಂ, ಸ್ನಾನ ಆಯಿತು ಹೇಳು. ಗುಡ್ ಮಾರ್ನಿಂಗ್ ಹೇಳಿ ಎಲ್ಲರಿಗೆ. ಹೇಳು, ನೀ ನೀ ಗುಡ್ ಮಾರ್ನಿಂಗ್ ಹೇಳಿದ್ರೆ ಎಲ್ಲನೂ ನಿನಗೆ. ಹಾಯ್ ಮಾಡು, ಇತ್ತತ್ ಬಾ ಮುಂದೆ.
ನೋಡ್ರಿ, ಇವತ್ತು ಪ್ರಗತಿ ಅಲ್ಲೇ ಸ್ವಲ್ಪ ಸನ್ನಿ ಮಾಡ್ಲಿಕ್ಕತ್ತಾಳ. ನಿಮಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡ್ರಿ ಅಂತ ಅಲ್ಲಿ ನಮ್ಮ ಮನೆಯೊಳಗಿದ್ದಾಗ ಹೇಳ್ತಿದ್ಲು. ಇಲ್ಲಿ ಯಾವ ಥರ ಮಾಡ್ಲಿಕ್ಕತ್ತಾಳ ನೋಡ್ರಿ ಈಕಿ.
ಹಾಯ್ ಹಾಯ್ ಮಾಡು. ಹಾಯ್, ಗುಡ್ ಮಾರ್ನಿಂಗ್ ಹೇಳಪ್ಪು. ಗುಡ್ ಮಾರ್ನಿಂಗ್. ಸಬ್ಸ್ಕ್ರೈಬ್ ಮಾಡಂತೇಳು. ಶಾಣೆ ಇಲ್ಲಿದು ಹೇಳಬೇಕು. ಸಬ್ಸ್ಕ್ರೈಬ್ ಮಾಡಂತೇಳು.
ನೋಡ್ರಿ, ಮಗಳು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ನಿಂತಾಳ. ನಡಿ ಅಜ್ಜಿ ಹತ್ತೆ ಹೋಗಿ ಬರ್ರಿ ನಡಿ, ಅಜ್ಜಿ ಏನು ಮಾಡತ್ತಾಳ ನೋಡು ನಡಿ.
ನೋಡ್ರಿ, ಇಲ್ಲಿ ತಮ್ಮನ ಮನೆಗೆ ಬಂದು ನಾನು. ಅಕ್ಕ ಚಪಾತಿ ಮಾಡ್ಲಿಕತ್ತಿದ್ಲು. ಮಕ್ಕಳಿಗೆಲ್ಲ ದೋಸೆ ಹಾಕಿ ಕೊಡ್ತೀನಿ ನಿಂದ್ರ ಅಂತಂದ್ಲು. ಇಲ್ಲ ಹೋಗಿ ಬರ್ತೀನಿ ಅಂತೇಳಿ ಬೆಟ್ಟಾಗದಕ್ಕೆ ಬಂದು ನೋಡ್ರಿ.
ನನ್ನ ಫೋಟೋ ಇಲ್ಲಿ ಹಿಂದಿಟ್ರೆ ಬರ್ತಿದ್ದಿಲ್ಲ.
ಹಿಂದೆ ಬಿಡಬಾರ್ದು, ಅದು ಹಾಕ್ಬೇಕಾಗಿತ್ತು. ಗಾಡಿ ಯಾವ ಸರಿ ಇಲ್ಲ.
ನೋಡ್ರಿ, ನಮ್ಮ ಕುಲದೇವರು ನಮ್ಮ ಕಾಕಾರ ಮನೆಗೆ ಬಂದೀವಿ. ವೀರಭದ್ರೇಶ್ವರ, ಯಡೂರು ವೀರಭದ್ರೇಶ್ವರ ನೋಡ್ರಿ.
ಬಾಯ್ ನೋಡ್ರಿ, ಇದೊಂದು ರಾಕಿ ಸಾಕ್ಯಾರ ನೋಡ್ರಿ ಮನೆಯೊಳಗೆ. ಅವ್ರು ಹೇಳ್ದಂಗೆ ಕೇಳ್ತೈತಿ ಇದು. ನಾನು ನೋಡ ಒಲಗೈತಿ ಮ ಮನೆ ಮಾಲಕ್ತಿನೇ ನೋಡಾಕತ್ತದ. ಹೆಂಗೆ ಹೆಂಗೆ ಮಾತಾಡ್ಸ್ಬೇಕು ಮರೆ, ಮಾತಾಡ್ಸು
ಬಾಕ್ರೆ ಬಾ ಬಾ.
ನೋಡುವ. ಕರೆಯನ ಬರ್ತೈತಿ ನೋಡೋದು. ಏ ನೋಡಕತ್ತದ ಅದು. ಆಗ ಆಗ ನೋಡ, ಹೊಡೆನ ಆಗ ಹೊಡೆನ ಹಂಗೆ ಮಾಡ್ತೈತಲ್ಲ.
ಹ್ಮ್
ಮೂ ಕಡಿ
ನೋಡ್ರಿ, ತಮ್ಮ ಒಂದು ರಾಕಿನ ಸಾಕ್ಯಾನು. ಅದಕ್ಕೆ ಅದ್ರ ಮ್ಯಾಗ ಭಾಳ ಪ್ರೀತಿ ಅದಾರ ಅದು ಅವರು. ಅದು ಸಹ ಅಷ್ಟೇ ಅವ್ರನ್ನ ಹಚ್ಕೊಂಡದ್ ನೋಡ್ರಿ. ಅದ್ರಾಗ ನಮ್ಮ ತಮ್ಮನ ಹೆಂಡತಿ ಮ್ಯಾಗ ಭಾಳ ಜೀವ ಐತದು. ನಮ್ಮ ತಮ್ಮ ಹೊಡ್ಲಿಕತ್ರ ಅದು ಕಡಿಲಕ್ಕೆ ಹೋಗ್ತದೆ ನೋಡ್ರಿ, ಅವನಿಗೆ ಹೊಡಿಲಕ್ಕೆ ಹೋಗ್ತೈತಿ ನೋಡ್ರಿ. ಚಹಾ ಕುಡ್ಲಿಕತ್ತಾನ, ಮಾರಿ ಹೆಂಗೆ ನೋಡ್ತೈತೆ ಅವಂದು.
ಅಮ್ಮ, ಇದು ತಗೊಂಡೋಗುನು ನಾವು ಮನೆಗೆ. ಇದಕ್ಕೆ ಇದ್ರ ಹೆಸರೇನು? ರಾಕಿ. ಮನೆ ಮನೆ ತಗೊಂಡೋಗುನು
ಅಗ್ಗುರ್ ತೆಗಿ ಅಗ್ಗುರ್ ಜಿಗಿತಾಳ ಆಕಿ ಅಂತ ಹೋತ ನೋಡೋದ ಇನ್ನ ಅದ
ಅನ್ಸ್ತಾಳಕ್ಕಿ.
ಬಾಳೆಹಣ್ಣು ನೋಡಕತ್ತ.
ಹಿಂದಕ್ಕೆ ಸರಿತಾಳ.
ಅಮ್ಮ ಸೊಪ್ಪಿತಾ ಇಲ್ಲ ಒಂದು ಸ್ವಲ್ಪ ಪ್ರಗ
ನೋಡ್ರಿ, ಅದು ಏನೂ ತಿನ್ನೋದಿಲ್ಲ ಅಂತ ಅದಕ್ಕೆ ಬಿಸ್ಕೆಟ್ ಅದು ಅದ್ರದ್ದು ಬೇರೆಯೇ ಇರುತ್ತೆ ಫುಡ್ಡ. ಸ್ವಲ್ಪ ಬಾಳೆಹಣ್ಣು ತಿನ್ನಲಿ ತಿನ್ನೋದಿಲ್ಲ ಅಂತಂದ್ರೆ ಅದಕ್ಕೆ ಸೊಪ್ಪೆ ಕೊ ಹಾಕಿದ್ವಿ, ಅದು ಸಹ ಸ್ಮೆಲ್ ನೋಡಿ ಬಿಡುತ್ತೆ ನೋಡ್ರಿ. ಆಮೇಲೆ ಅದಕ್ಕಿರೋ ಬೇರೆ ಬಿಸ್ಕೆಟ್ ತಂದು ಹಾಕಿದ್ಲು ನಮ್ಮ ತಮ್ಮನ ಹೆಂಡತಿ, ತಿನ್ಲಿಕ್ಕತ್ತದ ನೋಡ್ರಿ. ಒಟ್ಟು ಮುಟ್ಲಿಲ್ಲ ಬೇರೆ ಯಾವುದು, ಅದರದ್ದೇ ಆದಂಥ ಫುಡ್ ಮಾತ್ರ ಸೇವನೆ ಮಾಡ್ತೈತಿ. ತುಂಬ ಚೂಟಿ ಐತಿ. ಬೇರೆದವ್ರು ಯಾರು ಹೋದ್ರೆ ಕಡಿಲಕ್ಕ ಬರ್ತದೆ ನೋಡ್ರಿ ಅದು.
ಗಾಡಿ ತೊಗೊಂಬರ್ ಹೋರಿ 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 ಹೋರಿ.
ಹ್ಮ್
ಹಾಂ, ಆಕಿ ಒದರಾತನ ಹೊಂಟ. ಟಾಟಾ ಬಾಯ್ ಬಾಯ್.
ಹೋಗ.
ಹೋಗನ್ಬೇಡ ನೀ, ಕರ್ಕೊಂಡು ಹೋಗಿ ನೀ ಅದನ್ನು. ಮತ್ತು ಮೈ ಮ್ಯಾಗ ಹಾರ್ತದ. ಅದನ್ನು ತೋರಿಸದಕ್ಕ ಎತ್ತರ್ಸ. ಹಾಂ, ಹಿಂಗೆ ನೀನು ಕೆಡವ್ತದ ಅದು.
ಹೆಂಗೆ ಮಾಡ್ತದ ನೋಡ ಚಿನ್ನಿ ನೋಡೋಣ. ನೀವು ಅಂಜಿ ಓಡಕ್ಕಿ ನೋಡಕ್ಕಿ ಹೆಂಗೆ ಹಿಡಿತಾಳ ಅದನ್ನ.
ಕಡೆ ಆಕಿ ಕಡೆ ಆಕಿ ಕಡಿತಾನು.
ಆಕಿ ಕಡ್ದಿಲ್ಲ ಅದು. ಕರ್ಕೊಂಬ ಇಲ್ಲಿ. ಏ ರಾಕಿ, ಏ ನೀ ಲೂಸ್ ಬಿಡಬೇಡ, ಈ ಕಡೆ ಕರ್ಕೊಂಬ, ಅದು ಬರ್ತೈತಿ ತಾನೇ. ಕರಿ ಕರಿ ರಾಕಿಗೆ. ಸ್ವಲ್ಪ ಬಿಗಿ ಮಾಡದನ ಅದು, ಹಗ್ಗ ಬಿಗಿ ಮಾಡು. ನೋಡ್ರಿ ಹುಡುಗರಿಗೆ ಚಂದ ಅನಿಸ್ಬಿಟ್ಟೈತಿ ನೋಡ್ರಿ. ಅದು ಯಾಪ್ರಿ ಎಲ್ರಿಗೂ ಆಟ ಆಡಿಸ್ತೈತಿ. Pranavi ಅಂತೂ ಹೆದರ್ತಾಳ, ಆದರೂ ಅದನ್ನೇ ಹಿಡ್ಕೊಂಡು ಅಡ್ಡಾಡ್ತಾಳೆ ನೋಡ್ರಿ. ಭಾಳ ಅಂದ್ರೆ ಭಾಳ ಚೂಟಿ ಐತಿ ಅದು ರಾಕಿ, ಸಿಕ್ಕಾಪಟ್ಟೆ ಚೂಟಿ ಅದ ನೋಡ್ರಿ.
ಏ ಆಯ್ ಬಾ ಹಿಂದ.
ನೋಡ್ರಿ ಇಷ್ಟೊತ್ತನ ತಮ್ಮನ ಮನೆ ಒಳಗೆ ರಾಕಿ ಜೊತೆ ಎಲ್ಲ ಹುಡುಗರು ಆಟ ಆಡಿದ್ರು. ಈಗ ಇಲ್ಲಿ ಹೊಳ್ಳಿ ವಾಪಸ್ ಸಿಸ್ಟರ್ ಮನ್ಯಾಗ ಅದೀವಿ ನೋಡ್ರಿ. ದೋಸೆ ಹಾಕಿ ಕೊಡ್ಲಿಕ್ಕತ್ತಾಳೆ ಎಲ್ಲರಿಗೆ, ಮಕ್ಕಳಿಗೆ ಅದು ನಮ್ಮ ತಾಯಿಯವ್ರಿಗೆ ನನಗೆ. ದೋಸೆ ತಿನ್ನೋಮ್ ಈಗ ಬರ್ರಿ, ಎಲ್ಲರೂ ಕೂಡಿ ದೋಸೆ ತಿನ್ನೋನು. ಬೆಳಗ್ಗೆ ಬ್ರೇಕ್ಫಾಸ್ಟ್ ನೋಡ್ರಿ. ಸಮಯ ಎಷ್ಟಾಗಿದೆ ಅಂದ್ರೆ ಹತ್ತುವರೆ ಹನ್ನೊಂದು ಗಂಟೆ ಹಾಕತ್ತು, ಲೇಟ್ ಆಯಿತು. ಮೊದಲು ಚಪಾತಿ ಮಾಡ್ಲಿಕ್ಕತ್ತಿದ್ರು ಅವರು, ಚಪಾತಿ ಒಲ್ಲೆನ ದೋಸೆ ಹಾಕಿ ಕೊಡ್ಲಿಕ್ಕತ್ತಾರ ನೋಡ್ರಿ. ಎಮ್ಮ ಹುಡುಗರದು ಬಂದಾರ, ಸೂಟಿ ಬಂದಾರ ಏನರ ಮಾಡತ್ತಾರು. ನಿನ್ನೆ ದಪಾಟಿ ಅದು ಮಾಡಿದ್ರು, ಇವತ್ತು ದೋಸೆ ಮಾಡಿಕೊಟ್ರ ನೋಡ್ರಿ ಹುಡುಗರಿಗೆ. ಇಲ್ಲೇ ಕುಂತು ತಿನ್ಲಿಕ್ಕತ್ತಾರ ನೋಡ್ರಿ ಪ್ರಗತಿ Pranavi. ಹಾಗೆ ತಾಯಿಯವರು ತೊಗೊಳಿಕತ್ತಾರ, ನಾನು ಹಾಕ್ಕೊಂಡು ಬಂದೆ. ಇನ್ನು ನಾಷ್ಟ ಅದು ಮಾಡೋಮು, ಟೈಮ್ ಹನ್ನೊಂದು ಗಂಟೆಗೆ ಅದ ನೋಡ್ರಿ. ಮಧ್ಯಾಹ್ನ ಎರಡು ಗಂಟೆ ಆಗೈತಿ. ತಾಯಿಯವರು ಗೋಧಿ ಹಸ್ರು ಮಾಡ್ಲಿಕ್ಕತ್ತಾರ, ವೈನಿಯರು ಅದಾರ ನೋಡ್ರಿ, ಗೋಧಿ ಎಲ್ಲ ಹಸ್ರು ಮಾಡಿ ಇಡ್ಲಿಕ್ಕತ್ತಾರ.
ಎಲ್ಲೋಗಿದ್ದು ಬಿಸಿಲಾಗ?
ಎಲ್ಲಿ ಹೋಗಿದ್ರತ್ರಿ?
ಗಾಟ್ಲ ಅದಾನೆ.
ಗೋಧಿ ಹಸ್ರು ಮಾಡಕ್ಕೇನೋ ಅವರೆಲ್ಲ ಮಾಡ್ತಾರೆ ಬಿಡಪ್ಪು.
ಹೊಸ ಮಾಡತ್ತಿಲ್ಲ ನೀನು.
ಇದು ಬೋರಂಗಿ ಪುಡಿ ಏನು ಇದು ಹಚ್ಚಿದ್ರೆ ಏನೂ ಆಗಲ್ಲ ಹುಳಪಳ.
ಏನೋ ಆಗಲ್ಲ, ಏನೋ ಆಗಲ್ಲ.
ಎಲ್ಲದಕ್ಕೂ ಇದೇ ಹಚ್ತೀರ ನೀವು?
ಹಾಂ, ಇದೇ ಹತ್ತ.
ಏಸ್ ಕಟ್ಟ ತೊಗೊಂಡ್ರಿ ಒಟ್ಟೆ ಗೋಧಿ?
ನಾಲ್ಕು.
ನಾಲ್ಕು ಕಟ್ಟ ಹೋಕ್ಕ ವರ್ಷಕ್ಕೆ?
ಮೂರು ಮನೆಗೆ ಆಗ್ಬೇಕಲ್ಲ ನಮಗೆ.
ನಾಲ್ಕು ಕಟ್ಟ ಗೋಧಿಗೆ ಏಟು ಹೋಯ್ತು ರೊಕ್ಕ?
ಹತ್ತು ಸಾವಿರ.
ಹೇಳಪ್ಪ ಹೇಳು. ನೋಡ್ರಿ ತಲೆ ಬಂದಿದ್ದು ಮಾಡ್ತಾಳಾಕಿ ನೋಡ್ರಿ. ಒಮ್ಮೆ ಒಂದು ನಾಲ್ಕು ಕಟ್ಟ ಗೋಧಿ ತೊಗೊಂಡಾರ, ಅವೆಲ್ಲ ಮತ್ತು ಅವಕ್ಕೆಲ್ಲ ಸ್ವಚ್ಛ ಮಾಡಿ ಎಲ್ಲ ಪುಡಿ ಹಚ್ಚಿ ಇಡೋರಿ ಅವ್ರು ವರ್ಷಗಟ್ಟಲೆ ಬೇಕಲ್ಲ. ನಮ್ಮ ಮನೆಯೊಳಗೆ ನೋಡ್ರಿ ಒಂದು ಹದಿನಾಲ್ಕು ಹದಿನೈದು ಜನ ಅದೇವು ಒಂದೇ ಕುಟುಂಬದೊಳಗೆ, ಭಾಳ ಜನ. ಅದ್ರಾಗ ಮೊಮ್ಮಕ್ಕಳು, ಮಗನ ಮಕ್ಕಳು, ಹೆಣ್ಮಕ್ಳು ಮಕ್ಕಳು ಬರೋರು ಭಾಳ. ಹಿಂಗಾಗಿ ನಮ್ಮ ತಾಯಿಯವರು ಎಲ್ಲ ಒತ್ತಾಟೆನ ಹಸ್ರು ಮಾಡಿ ಪುಡಿ ಹಚ್ಚಿಡೋರು ಅದಾರ ನೋಡ್ರಿ.
ಹಾಗೆ ನೋಡ್ರಿ, ಅದು ಗೋಧಿ ಹಸನ್ ಮಾಡ್ಯಾರ, ಅದನ್ನ ಮತ್ತೆ ಮಾಡ್ಲಕತ್ತಿ ಅವ್ರು ಮೂರ್ನಾಲ್ಕು ದಿವಸ ಆಯ್ತು. ನಾ ಸ್ವಲ್ಪ ಸ್ವಲ್ಪ ವಿಡಿಯೋನ ಹಾಕೀನಿ. ಈಗ ಜೋಳ ಹಸನ್ ಮಾಡ್ಲಿಕತ್ತಾರ ನೋಡ್ರಿ. ಒಂದು ಸ್ವಲ್ಪ ಮನೆಗೆ ಹಿಟ್ಟಿಲ್ಲತ್ತ, ಅವು ಒಂದು ಎಷ್ಟೋ ಕಟ್ಟ ತೊಗೊಂಡಾರ, ಅವಕ್ಕೂ ಎಲ್ಲ ಪುಡಿ ಹಚ್ಚಿಟ್ಟಾರ ನೋಡ್ರಿ. ಈಗ ಎಷ್ಟು ಬೇಕು ಅಷ್ಟು ಮನೆ ಪೂರ್ತಿಗೆ ಈಗ ಹಸನ್ ಮಾಡ್ಕೊಳಿಕತ್ತಾರ ನೋಡ್ರಿ. ಹಾಗೆ ಒಂದು ಸ್ವಲ್ಪ ಈವ್ನಿಂಗ್ ಟೈಮ್ ಹೊರಗಡೆ ಹೋಗಿ ಬರೋಣ.
ನೋಡ್ರಿ, ಇಲ್ಲಿ ಮಾರ್ಕೆಟ್ ಒಳಗೆ ಬಂದಿದ್ವಿ. ಮಕ್ಕಳೆಲ್ಲ ಐಸ್ ಕ್ರೀಮ್ ಬೇಕಂದ್ರು ಐಸ್ ಕ್ರೀಮ್ ತೊಗೊಳಕ್ ಬಂದ್ವಿ. ಏ ಚಿನ್ನು, ಹಾಯ್ ಮಾಡು, ಹಾಯ್ ಮಾಡು, ಗುಡ್ ಈವ್ನಿಂಗ್ ಹೇಳ ಎಲ್ಲರಿಗೆ. ಹಾಂ, ಬರೀ ಅವ್ರು ಐಸ್ ಕ್ರೀಮ್ ತಗೋತಾರತ್ತ ಕೊಡ್ಸು.
ನಮ್ಮ ತಾಯಿಯವರು ಸಿಸ್ಟ್ರು ಅಲ್ಲಿ ಬಟ್ಟೆ ಅಂಗಡಿಗೆ ಹೋಗ್ಯಾರ ನೋಡ್ರಿ. ಅವರು ಸೀರೆ ಅದು ತೊಗೊಂಡು ಬರೋದಕ್ಕೆ ಹೋಗ್ಯಾರ. ಯಾಕಂದ್ರೆ ಐದೇಶಿ ಮಾಡ್ತಾರೆ ಸೋಮವಾರ, ಅಂದ್ರೆ ಬೋರಮ್ಮನ ಮಾಡ್ತಾರೆ ಮಲ್ಲಯ್ಯಗೆ ಹೋಗಿ ಬಂದಿಂದ. ಅದಕ್ಕೆ ದೇವ್ರಿಗೆ ಏರಿಸ್ಲಾಕ ಸೀರೆ ಅದು ತೊಗೊಂಡು ಬರೋಕೆ ಬಂದಿದ್ರು. ಅವ್ರ ಜೊತೆ ನಾವು ಬಂದೀವಿ. ಅವರೆಲ್ಲ ಅಲ್ಲಿ ಒಳಗಡೆ ಅಂಗಡಿಗೆ ಹೋಗ್ಯಾರ. ನಮ್ಮ ಮಕ್ಳು ಐಸ್ ಕ್ರೀಮ್ ಬೇಕಂದ್ರೆ ಹೊರಗಡೆ ಕರ್ಕೊಂಡು ಬಂದೀನಿ ನೋಡ್ರಿ. ಇಲ್ಲೇ ಐಸ್ ಕ್ರೀಮ್ ಅಂಗಡಿ ಐತೆ ಕದಾರ ಅವರು. ಈಕಿ ಬಟ್ಟೆಲ್ ಐಸ್ ಕ್ರೀಮ್ ತೊಗೊಂಡಾಳ, ಆಕಿ ಪಾಪಡಿ ಐಸ್ ಕ್ರೀಮ್ ತೊಗೊಂಡಾಳ. ಮೊದಲು ಕಬ್ಬಿನ ಹಾಲು ಕುಡಿದ್ರು. ತಗೋ ಸೊಕ್ಕ ಸೊಕ್ಕ ತಳತೆ ಕಡಿಬೇಡ. ಹಾಗೆ ನೋಡ್ರಿ, ಇನ್ನೊಬ್ಬರು ನಮ್ಮ ಸಿಸ್ಟರ್ ಮಕ್ಕಳದು ಉಡ್ದಟ್ಟಿ ಕಾರ್ಯಕ್ರಮ ಐತಿ ನಾಳೆ ಟ್ಯೂಸ್ಡೇ ದಿವಸ. ಸೊ ಹೀಗಾಗಿ ಅವರು ಬಂದಾರ, ಎಲ್ಲರೂ ಸೇರಿ ಅಂಗಡಿ ಒಳಗೆ ಬಟ್ಟೆ ಪರ್ಚೇಸ್ ಮಾಡ್ಲತ್ತಾರ. ನಮ್ಮ ಮಕ್ಳು ಕೂಡಲಿಲ್ಲ, ನಾನೇ ಹೊರಗಡೆ ಬಂದೆ. ನೋಡ್ರಿ, ಈಗೆಲ್ಲ ಬಟ್ಟೆ ತೊಗೊಂಡು ಬಂದರು. ನಾವು ಮುಂದ್ಗಡೆ ಆಟೋ ಹಿಡ್ಕೊಂಡು ಬಂದ್ವಿ ಮಕ್ಳು ಕರ್ಕೊಂಡು. ಈಗ ನಮ್ಮ ತಾಯಿಯವರು ತೋರಿಸ್ಲಿಕ್ಕತ್ತಾರ ನೋಡ್ರಿ, ರೇಷ್ಮೆ ಇಳಕಲ್ ಸೀರೆ ಐತಿವು. ಆಚೆ ಕಡೆದು ನಮ್ಮ ತಾಯಿಯವ್ರಿಗೆ ಅವ್ರು ಕೊಡ್ಸ್ಯಾರಂತ ಹದಿನಾಲ್ಕುವರೆ ನೂರು. ಈಚೆ ಕಡೆದು ಅವ್ರ ತಾಯಿಯವ್ರಿಗೆ ತೊಗೊಂಡಾರ. ಇವು ನೋಡ್ರಿ ಪತ್ಲೊಳಗೆ ಕಾಟನ್ದೊಳಗೆ ಸ್ಮೂತ್ ಬರ್ತದೆ ನೋಡ್ರಿ, ಸಿಂಥೆಟಿಕ್ ಒಳಗೆ ನೋಡ್ರಿ, ಕಾಟನ್ ಸ್ಮೂತ್ ಪತ್ಲೊಳಗೆ. ಇವು ಎಷ್ಟು ಏಯ್ಟ್ ಹಂಡ್ರೆಡ್ ರುಪೀಸ್ ಅದು ಇದ್ದಿರ್ಬೋದು ನೋಡ್ರಿ. ಇವು ನಮಗೊಂದು ಅಲ್ಲಿಂದ ನಮ್ಮ ಮೊಯ್ನಿಯರ ತಾಯಿಯವರು ಶ್ರೀಶೈಲ್ಗೆ ಹೋಗ್ಯಾರ ಈ ಸಲ ನಡ್ಕೋತ, ಅವ್ರಿಗೊಂದು ಮಾಡೋದಕ್ಕೆ ನನಗೊಂದು ತೊಗೊಂಡು ಬಂದಾರ ನೋಡ್ರಿ. ಇದನ್ನು ಬೋರಮ್ಗೇರಿಸಿ ನಮಗೆ ಉಡ್ಸೋರು, ಅದನ್ನು ವೈನಿಯರ ತಾಯಿಯವ್ರಿಗೆ ಮಾಡೋರು ನೋಡ್ರಿ. ಅದಕ್ಕೆ ಇವು ಎರಡು ಸೀರೆ ತೊಗೊಂಬಂದಾರ. ಅಲ್ಲಿಂದ ಕೆಳಗಿನ ಎರಡು ರೇಷ್ಮೆ ಸೀರೆ ಐತೆ ನೋಡ್ರಿ, ಅವು ಇಳಕಲ್ ಸೀರೆ. ಅವ್ರ ಅಂಟಿಯರ ಮಕ್ಕಳದ್ದು ಉಡದಟ್ಟಿ ಕಾರ್ಯಕ್ರಮದಲ್ಲ ತಾಯಿಯವ್ರಿಗೆ ಒಂದು ತೊಗೊಂಡಾರ ಅವರು.
ಈ ಬೋರಮ್ಮನ ಮಾಡಾಕ ತಾಯಿಯವ್ರು ಸೀರೆ ತೊಗೊಂಬಂದಾರ. ಎಷ್ಟು ತಕ ಅಂಗಡಿಗೆ ಹೋಗಿದ್ರು. ಇವೆರಡು ಇನ್ನೊಬ್ರು ನಮ್ಮ ವೈನಿಯರ ಅವ್ವಾರು ಶ್ರೀಶೈಲಕ್ಕೆ ಹೋಗ್ಯಾರ, ಅವ್ರಿಗೆ ಮಾಡಾಕಿದು ತೊಗೊಂಬಂದಾರ. ಇದು ಬೋರಮ್ಗೆ ಏರಿಸಿ ಮನೆ ಹೆಣ್ಮಗಳ ನಮಗೆ ಉಡ್ಸೋದಕ್ಕೆ ಇದು ನಮಗೆ ತೊಗೊಂಬಂದಾರ. ಇವು ಇವು ಸೀರೆ ಯಾರಿಗೆ ಅಂದೇವ ಇವು? ಅವು ಇವ್ರು ಜಯಶ್ರೀ ಅಂಟಾರ ತೊಗೊಂಡಿದ್ದ ಇವು.
ಹ್ಞೂ, ಇದು ಆರೋಗ್ ತೊಗೊಂಡ, ಇದು ನನಗೆ ತೊಗೊಂಡ.
ಅವ್ರ ಅಂಟಿಯರು ಅವ್ರ ಮಮ್ಮಿಗೆ, ಇದು ನಿನಗೆ. ಏ ಹೆಂಗೆ ಒಂದು ಇವು ಸೀರೆ?
ಹದಿನಾಲ್ಕುವರೆ.
ಹದಿನಾಲ್ಕುವರೆ ನೂರು ರೂಪಾಯಿ ರೇಟ್ ಇವು. ಇಳಕಲ್ ಸೀರೆ ಅಂತಾರೆ ಏನು ಏನಂತಾರೆ, ಚಕ್ ಸೀರೆ ಅಂತಾರೆ, ರೇಷ್ಮೆ ಇಳಕಲ್ ಸೀರೆ ನೋಡ್ರಿ.
ರೇಷ್ಮೆ.
ಇನ್ನೊಬ್ರು ನಮ್ಮ ಸಿಸ್ಟರ್ ಮಗದು ಉಡ್ದಟ್ಟಿ ಕಾರ್ಯಕ್ರಮದ ಮಂಗಳವಾರ. ಆ ಪುಟ್ಟಿಗೆ ಇದನ್ನು ಸೀರೆ ತೊಗೊಂಡಾರ. ಇದಕ್ಕೆ ಎಷ್ಟು?
ಅದಕ್ಕೆ ಮೂರುವರೆ ಸಾವಿರ.
ಮೂರುವರೆ ಸಾವಿರ ರೂಪಾಯಿ. ಎಲ್ಲಿ ಅಗರ್ವಾಲ್ ಅಂಗಡಿಯಾಗನು?
ಹ್ಞೂ, ಇದಕ್ಕೂ ಮೂರುವರೆ.
ಇದು ಸೆರಗು ಹೆಂಗೆ ಬರ್ತಾವೆ ಯಾರಿಗೆ ಗೊತ್ತು?
ಕೆಂಪು ಬರ್ತದೆ.
ಇದಕ್ಕೆ ಇದು ಯಾರಿಗೆ?
ಇದು ಅಕ್ಕಿ ತಗೊಂಡ.
ನೋಡ್ರಿ, ಇದು ರೇಷ್ಮೆ ಸೀರೆ ನಮ್ಮ ತಾಯಿಯವ್ರು ತೊಗೊಂಡಾರತ್ತ. ಅದು ಪುಟ್ಟಿಗೆ ಮೂರು ಮೂರು ಸಾವಿರದ ಐದುನೂರು ಅಂತ ಇದಕ್ಕೆ. ಈ ಸೀರೆನ ಪುಟ್ಟಿಗೆ ತೊಗೊಂಡಾರ. ಉಡ್ದಟ್ಟಿ ಏನು ಕಾರ್ಯಕ್ರಮ ಐತಲ್ಲ, ಆ ಪುಟ್ಟಿಗೆ ತಾಯಿಯವ್ರು ತೊಗೊಂಡಾರಂತ. ಆ ಪುಟ್ಟಿಯವ್ರ ಮಮ್ಮಿ ಅದು ಆ ಸೀರೆನ ಆ ಪುಟ್ಟಿಯವ್ರ ಮಮ್ಮಿ ತೊಗೊಂಡಾರಂತ. ನೋಡ್ರಿ, ಇವೆಲ್ಲ ತೊಗೊಂಡು ಬಂದಿದ್ದು ತೋರಿಸಿದ್ರು. ಹಾಗೆ ಮಕ್ಕಳಿಗೆ ಅಂತೇಳಿ ವಡಾಪಾವ್ ತೊಗೊಂಡು ಬಂದಿದ್ರು ನೋಡ್ರಿ. ನೋಡ್ರಿ, ಇವತ್ತು ತವರು ಮನೆಯಲ್ಲಿ ಏನೆಲ್ಲ ಡೈಲಿ ರುಟೀನ್ ಏನೇನಿತ್ತು ಅವ್ರದ್ದು, ಇವತ್ತು ಏನೇನು ಕೆಲಸ ಇತ್ತು. ನಾ ಇವತ್ತು ತವ್ರ ಮನೆಗೆ ಬಂದ ಸಿಕ್ಸ್ ಡೇಸ್ ಸೆವೆನ್ ಡೇಸ್ ಆಯಿತು, ಹಾಕೋದಕ್ಕಾಗಿರಲಿಲ್ಲ. ಇವತ್ತು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾ ಅಂದ್ಕೊಂಡೀನಿ. ಪ್ಲೀಸ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಮೊದಲು ವಿಡಿಯೋಕ್ಕೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಹೊಸಬ್ರು ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋವನ್ನು ನೋಡ್ತಾ ಹೋಗ್ರಿ, ನಿಮಗೆ ನೋಟಿಫಿಕೇಷನ್ ಸಿಗುತ್ತಾ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಮತ್ತೆ ಒಂದು ನ್ಯೂ ವಿಡಿಯೋ ಸಿಗೋಣ. Take care, bye.